ನಮಸ್ತೆ ಕನ್ನಡ ಕಲಿಯುವಂತಹ ಸ್ನೇಹಿತರಿಗೆ, ಈ ದಿನ ನನ್ನ ವಿಡಿಯೋನಲ್ಲಿ ಮ ವಿಡಿಯೋವನ್ನು ಪ್ರಾರಂಭ ಮಾಡುವ ವಿಷಯವನ್ನು ಪ್ರಾರಂಭ ಮಾಡುವಕ್ಕಿಂತ ಮೊದಲು ನಾನು ಸರ್ವಜ್ಞನ ಒಂದು ವಚನವನ್ನು ಇಲ್ಲಿ ಹೇಳಿ ಅದರ ಅರ್ಥವನ್ನು ಹೇಳ್ತೀನಿ. ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ ಅನಿಸುತ್ತೆ. ಚಿತ್ತವಿಲ್ಲದೆ ಗುಡಿಯೇ ಸುತ್ತಿದೆಡೆ ಫಲವೇನು, ಎತ್ತು ಗಾಣವನ್ನು ಹೊತ್ತು ತಾ ನಿತ್ಯದ ನಿತ್ಯದಲ್ಲಿ ಸುತ್ತಿ ಬಂದಂತೆ ಸರ್ವಜ್ಞ ಅಂತ ಇದೆ. ಇದರ ಅರ್ಥ ಏನಪ್ಪ ಅಂದರೆ, ಮನಸ್ಸಿಲ್ಲದೆ ಗುಡಿಯನ್ನು ಎಷ್ಟು ಸುತ್ತು ಹಾಕಿದರೂ ಪ್ರಯೋಜನವಿಲ್ಲ. ಗಾಣದೆತ್ತು ಬೆಳಿಗ್ಗೆಯಿಂದ ಸಂಜೆಯವರೆಗೂ ಗಾಣ ಸುತ್ತಿದರೂ ಹೇಗೆ ಮುಕ್ತಿ ದೊರೆಯೋದಿಲ್ಲವೋ ಹಾಗೆ ಗಾಣದೆತ್ತು ಬೀಜನೇ ಹಾಕದೆ ಸುಮ್ಮನೆ ಗಾಣನ ಸುತ್ತುತ್ತಾ ಇದ್ದರೆ ಎಣ್ಣೆ ಬರೋಲ್ಲ, ಆ ರೀತಿ ಆಗತ್ತೆ ಅಂತ ಸರ್ವಜ್ಞ ಇಲ್ಲಿ ತನ್ನ ಒಂದು ವಚನದಲ್ಲಿ ಹೇಳ್ತಾ ಇದ್ದಾನೆ. ಆದ್ದರಿಂದ ಯಾವುದೇ ಕೆಲಸವನ್ನು ಮಾಡಿದ್ರೂ ಒಂದು ಚಿತ್ತವಿಟ್ಟು ಕೆಲಸ ಮಾಡಿ. ದೇವರ ಗುಡಿಯನ್ನು ಸುತ್ತಿದ್ರೂ ಒಂದೇ ಏಕಾಗ್ರತೆಯಿಂದ ಸುತ್ತಿ, ಯಾವುದೇ ಕಲಿಬೇಕಾದರೆ ಏಕಾಗ್ರತೆಯಿಂದ ಕಲೀರಿ ಅಂತ ಸರ್ವಜ್ಞ ಏಕಾಗ್ರತೆ ಮತ್ತು ಅವ ಮನಸ್ಸಿನ ಚಿತ್ತವನ್ನು ಚಿತ್ತವನ್ನು ತಮ್ಮ ಒಂದು ಹಿಡಿತದಲ್ಲಿಟ್ಕೊಂಡು ಕಲೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದಾನೆ ತನ್ನ ವಚನದಲ್ಲಿ ಸರ್ವಜ್ಞ. ಈಗ ನೆಕ್ಸ್ಟು ಇಲ್ಲಿ ಒಂದು ಇಲ್ಲಿಯವರೆಗೂ ನಿಮ್ಗೆ ಅಕ್ಷರ ಹೇಳ್ಕೊಟ್ಟಿದ್ದೆ. ಇವತ್ತು ಗುಣಿತಾಕ್ಷರದ ಬಗ್ಗೆ ತಿಳ್ಕೊಳ್ಳೋಣ, ಸರಿನಾ? ಗುಣಿತಾಕ್ಷರ ಅಂದರೆ ಏನು? ಗುಣಿತಾಕ್ಷರ ಎಂದರೆ ವ್ಯಂಜನಗಳು ಅರ್ಧಾಕ್ಷರಗಳಾಗಿದ್ದು, ವ್ಯಂಜನಗಳು ಹೇಳ್ಕೊಟ್ನಲ್ಲ ಅವತ್ತು, ಅವೆಲ್ಲ ಅರ್ಧಾಕ್ಷರಗಳಾಗಿದ್ದು ಸ್ವರದ ಸಹಾಯದಿಂದ ಅವು ಸಂಪೂರ್ಣ ಉಚ್ಚಾರಣೆ ಸಂಪೂರ್ಣ ಉಚ್ಚಾರಣೆಯನ್ನು ಪಡೆಯು ಪಡೆಯುತ್ತದೆಯೋ ಅಷ್ಟೇ ಅದಕ್ಕೆ ಅದಕ್ಕೆ ಏನಂತ ಹೇಳ್ತೀವಿ? ಗುಣಿತಾಕ್ಷರ ಅಂತ ಹೇಳ್ತೀವಿ. ನಾವು ಇಲ್ಲಿವರೆಗೂ ಕಲ್ತಿರುವ ಒಂದು ವ್ಯಂಜನಗಳು ಅದು ಸಂಪೂರ್ಣವಾದದ್ದೇ ವ್ಯಂಜ ಇದನ್ನು ಗುಣಿತಾಕ್ಷರ ಇದನ್ನೇ ನಾವು ಕಲ್ತಿ ಕಲಿಸಿರೋದು. ಆದರೆ ಅದು ಅರ್ಧ ವ್ಯಂಜನ ಎಲ್ಲಿದೆ ಅಂದರೆ ಈ ರೀತಿ ಬರುತ್ತೆ. ಅರ್ಧ ವ್ಯಂಜನ ತಲ್ಕಟ್ಟಿಲ್ಲದೆ ಈ ಥರ ಸುತ್ತ ಹಾಕ್ಕೊಂಡು ಮೇಲೆ ಕೊಟ್ಟೋಗುತ್ತೆ. ಇದನ್ನು ಯಾವುದು ಯಾವುದೇ ಒಂದು ಸ್ವರ ಆಗಲಿ ಏನೇ ಆಗಲಿ ಇದರಲ್ಲಿ ಬೇರೆ ಅಕ್ಷರಗಳು ಅಕ್ಷರಗಳು ಸೇರಿಕೊಂಡಿಲ್ಲ. ಇದು ಪೂರ್ಣ ಸಂಪೂರ್ಣವಾದ ಅಂದರೆ ಸಂಪೂರ್ಣ ಪೂರ್ಣ ವ್ಯಂಜನಗಳು ಇವೆಲ್ಲ. ಅರ್ಧ ವ್ಯಂಜನ ಇದು ವ್ಯಂಜನಗಳು ಅಂದರೆ ಯಾವುದೇ ಅಕ್ಷರ ಸೇರದೇ ಇರುವಂತಹ ಅಕ್ಷರಗಳು ಇವು. ವ್ಯಂಜನಗಳು ಅರ್ಧಾಕ್ಷರಗಳಾಗಿರೋವು ಇವೆಲ್ಲ. ಅರ್ಧಾಕ್ಷರದ ವ್ಯಂಜನಗಳು ಈ ರೀತಿ ಬರುತ್ತೆ. ಕ ಖ ಅಂತ ಶಬ್ದ ನಾವು ಓದುವಾಗ ಈ ರೀತಿ ಶಬ್ದಗಳಿಂದ ಓದ್ತೀವಿ. ಅರ್ಧ ವ್ಯಂಜನಗಳಿಗೆ ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಇದರಲ್ಲಿ ನಾವೇನು ಇಲ್ಲಿ ಕ ಅಂತ ಹೇಳಿದ್ದೀವಿ, ಕ ಅಂತ ಹೇಳಲಿಲ್ಲ. ಕ ಕ ಅಂತ ಕೊನೆಯಲ್ಲಿ ಅ ಅನ್ನೋ ಶಬ್ದನ ತೆಗ್ದಿಲ್ಲ, ಕ ಅಂತ ಹೇಳಿದ್ದೀವಿ. ಖ, ಗ ಇಷ್ಟಕ್ಕೆ ಅರ್ಧಕ್ಕೆ ನಿಲ್ಲಿಸಿದ್ದೀವಿ. ಇದು ಅರ್ಧ ವ್ಯಂಜನ ಅಂತಲೂ ಹೇಳ್ಬೋದು, ಪೂರ್ಣ ವ್ಯಂಜನ ಅಂತಾದರೂ ಹೇಳ್ಕೊಬೋದು. ಇದರಲ್ಲಿ ಯಾವುದೇ ಸ್ವರ ಆಗಲಿ ಯಾವುದೇ ಅಕ್ಷ ಅಕ್ಷರ ಆಗಲಿ ಸೇರಿಕೊಂಡಿಲ್ಲ. ಈಗ ವ್ಯಂಜನಗಳಲ್ಲಿ ಬೆ ಅಕ್ಷರಗಳು ಅಂದರೆ ಸ್ವರ ಸೇರಿಕೊಂಡಾಗ ಗುಣಿತಾಕ್ಷರ ಆಗತ್ತೆ ಅಂತ ನಾವು ಹೇಳ್ತಾ ಇರೋದು. ಇಲ್ಲಿ ಗುಣಿತಾಕ್ಷರ ಆಗಬೇಕಾದ್ರೆ ಅರ್ಧ ವ್ಯಂಜನದಲ್ಲಿ ಪೂರ್ಣ ಇದು ಸ್ವರಗಳು ಬಂದು ಸೇರಿಕೊಂಡಾಗ ಮಾತ್ರ ವ್ಯಂಜನ. ಈಗ ಅದು ಸೇರಿಕೊಂಡ್ರೆ ಆ ಅನ್ನೋದು ಆ ವ್ಯಂಜನದ ಮೇಲೆ ಬರೆಯೋಕ್ಕಷ್ಟಪ್ಪ, ಈ ಆನ ತಗೊಂಡೋಗಿ ಕಾ ಮೇಲೆ ಬರೆಯೋಕ್ಕಾಗಲ್ಲ. ಅದರ ಚಿಹ್ನೆಗಳು ಈ ರೀತಿ ಇರ್ತವೆ. ಆ ಚಿಹ್ನೆಗಳಿಗೆ ಒಂದು ಹೆಸರು ಕೊಟ್ಟು ಈ ರೀತಿ ಓದ್ಕೊಂಡು ಅದನ್ನು ಸೇರಿಸ್ಕೊಂಡು ಹೇಳ್ಕೊತೀವಿ. ನೆನಪಿದಿ ನೆನಪಿಟ್ಕೊಳ್ಳಿ, ಈ ಒಂದು ಸ್ವರಗಳ ಚಿಹ್ನೆಗಳು ಈ ರೀತಿ ಬರ್ತವೆ. ಈ ಒಂದೊಂದು ಚಿಹ್ನೆಗೆ ಒಂದೊಂದು ಹೆಸರನ್ನು ಕೊಟ್ಟು ನಾವು ಓದುವಾಗ ಅದನ್ನು ಅದೇ ರೀತಿ ಹೇಳ್ಕೊಂಡು ಓದ್ಕೋತೀವಿ. ಆ ಶಬ್ದನ ಈ ರೀತಿ ಬರಬೇಕು ಅಂತ ಓದಿ ಹೇಳ್ತೀವಿ. ಈಗ ನೋಡಿ, ಇಲ್ಲಿ ಅ ಅನ್ನೋ ಸ್ವರದ ಒಂದು ಚಿಹ್ನೆ ಈ ರೀತಿ ಇರುತ್ತೆ. ಇದು ಯಾವಾಗಲೂ ಅಕ್ ವ್ಯಂಜನದ ಮೇಲ್ಗಡೆ ತಲೆ ಮೇಲೆ ಇದ್ದಂಗೆ ಇರುತ್ತೆ ಇದು. ಇದನ್ನೇನಂತೀವಿ? ತಲೆಕಟ್ಟು ಅಂತೀವಿ. ಆ ಅನ್ನೋ ಇದು ಇದು ಸ್ವರಕ್ಕೆ ಈ ರೀತಿ ಬಂದು ತಲೆಯಿಂದ ಮೇಲಿಂದ ಬಂದು ಬಕ್ಕೊಳತ್ತಿದೆ, ಇದಕ್ಕೆ ದೀರ್ಘ ಅಂತೀವಿ. ಈ ಅನ್ನೋದು ತಲೆಕಟ್ಟು ತೆಗೆದು ಹಾಕ್ಬಿಟ್ಟು ಒಳಗೆ ಅಕ್ಷರದ ಒಳಗೆ ಈ ರೀತಿ ಸೇ ಇದು ಮಾಡುತ್ತೆ, ಇದಕ್ಕೆ ಗುಡುಸು ಅಂತ ಹೇಳ್ತೀವಿ. ಈ ಅಂತ ಇದೆ. ಈ ಅನ್ನೋ ಅಕ್ಷರಕ್ಕೆ ಇದು ಗುಡುಸು ಇದ್ದು ಮತ್ತು ಪಕ್ಕದಲ್ಲಿ ಒಂದು ಕಡ್ಡಿ ಥರ ಈ ಥರ ಇದು ಮಾಡ್ತೀವಿ, ಇದಕ್ಕೆ ಗುಡುಸುನ್ ದೀರ್ಘ ಅಂತ ಹೇಳ್ತೀವಿ. ಇದು ಉ ಸ್ವರದ ತಲ್ಕಟ್ಟು ಮೇಲ್ ಕೊಟ್ಟು ಪಕ್ಕದಲ್ಲಿ ಈ ರೀತಿ ಒಂದು ಚಿಹ್ನೆನ ಕೊಡಬೇಕು. ಇದಕ್ಕೆ ಇಂತಹ ಚಿಹ್ನೆಗೆ ಏನಂತ ಹೇಳ್ತೀವಿ? ಕೊಂಬು ಅಂತೀವಿ. ಊ ಅನ್ನೋದೊಂದಿದೆ, ಅದಕ್ಕೆ ತಲ್ಕಟ್ಟು ಈ ರೀತಿ ಈ ರೀತಿ ಪೂರ್ತಿಯಾಗಿರತ್ತಲ್ಲ, ಅದ್ರ ಪಕ್ಕದಲ್ಲಿ ಈ ಥರ ಸೇರಿಸ್ಬಿಟ್ಟು ಹೀಗೆ ಈ ಊ ಇದು ಮಾ ಇದನ್ನು ದೀರ್ಘವನ್ನು ಕೊಡ್ತೀವಿ. ಈ ರೀತಿ ದೀರ್ಘ ಕೊಡಲ್ಲ, ಈ ಕೊಂಬಿಗೆ ಹಿಂದಕ್ಕೆ ತಗೊಂಡು ಸೇರಿಸ್ ಉದ್ದಕ್ಕೆ ಎಳಿತೀವಿ. ಈ ಚಿಹ್ನೆಗೆ ಏನಂತ ಹೇಳ್ತೀವಿ? ಕೊಂಬಿನ ದೀರ್ಘ ಅಂತ ಹೇಳ್ತೀವಿ. ರು ಇದೆಯಲ್ಲ, ತಲ್ಕಟ್ಟು ಇರುತ್ತೆ, ಕೆಳಗಡೆ ಈ ರೀತಿ ಸುತ್ತಿ ಮೇಲೆ ತಗೋತೀವಿ. ಅಕ್ಷರದ ಕೆಳಗಡೆ, ಅಕ್ಷರಕ್ಕೆ ತಗಲೋಲ್ಲ ಇದು, ಸಪ್ರೇಟಾಗಿ ಕೆಳಗಿಂದ ಮೇಲಕ್ಕೆ ಹೀಗೆ ಹೋಗುತ್ತೆ. ಇದಕ್ಕೇನಂತೀವಿ? ವಟರ್ ಸುಳಿ ಅಂತ ಹೇಳ್ತೀವಿ.
ಎ ಅಂತ ಇದೆ, ಎಗೆ ಏತ್ವ ಇರುತ್ತೆ. ಎ ಈ ಚಿಹ್ನೆ ಈ ರೀತಿ ತಲ್ಕಟ್ಟನ್ನು ಮೇಲೆ ಗಂಟು ಹಾಕ್ತೀವಿ, ಇದಕ್ಕೆ ಏತ್ವ ಅಂತ ಹೇಳ್ತೀವಿ. ಏನಂತೀವಿ ಇದಕ್ಕೆ? ಏತ್ವ ಅಂತ ಹೇಳ್ತೀವಿ. ಇದು ಎ ಅಂತ ಇದೆ, ಇದಕ್ಕೂ ಹಾಗೇನೆ ಏತ್ವ ಮೇಲೆ ತಲ್ಕಟ್ಟಿದೆಯಾ, ತಲ್ಕಟ್ಟು ಬರೆದು ಅದ್ರ ಮೇ ಆ ತಲ್ಕಟ್ಟಿಗೆ ಗಂಟಿನ ಥರ ಗುಂಡಕ್ಕೆ ಹಾಕಿ ಪಕ್ಕದಲ್ಲಿ ಈ ಥರ ಒಂದು ಕಡ್ಡಿ ಕೋಲ್, ಅಜ್ಜಿ ಕೋಲ್ ಥರ ಈ ಥರ ನಿಲ್ಲಿಸಿ ಇದನ್ನು ದೀರ್ಘ ಅಂತೀವಿ ಅಜ್ಜಿ ಕೋಲ್ಗೆ. ಇದನ್ನು ಓದಬೇಕಾದ್ರೆ ಈ ಚಿಹ್ನೆಗೆ ಏನಂತ ಹೇಳ್ತೀವಿ? ಏತ್ವನ್ ದೀರ್ಘ ಅಂತೀವಿ. ಈ ಚಿಹ್ನೆದ ಹೆಸರೇನು? ಏತ್ವನ್ ದೀರ್ಘ. ಈಗ ಐ ಅಂತ ಇದೆ. ಈ I I ಇದೆಯಲ್ಲ, ಐಗೂ ಅಷ್ಟೇ ಹೇಗೆ ಯಾವ ರೀತಿ ನಾವು ಮೇಲ್ಗಡೆ ಗಂಟು ಹಾಕಿದ್ವಿ ಅಂತ ಹಾಕಿ ಈ ಒಟ್ರು ಸುಳಿ ಅಕ್ಷರಕ್ಕೆ ತಗಲ್ದಂಗೆ ಈ ಥರ ಕುಡಿ ಅನ್ನಲ್ಲ, ಈ ಐತ್ವ ಈ ಐ ಇದೆಯಲ್ಲ ಚಿಹ್ನೆ, ಅದನ್ನು ನಾವು ಅಕ್ಷರಕ್ಕೆ ತಗಲ್ಬಾರ್ದು, ಕೆಳಗಿಂದ ಹೀಗೆ ಮಾಡಿ ಹೀಗೆ ತಗೋಬೇಕು. ಇದಕ್ಕೆ ಈ ಚಿಹ್ನೆಗೆ ಏನಂತೀವಿ? ಐತ್ವ ಅಂತೀವಿ. ಈಗ ನೆಕ್ಸ್ಟು ಒ ಸ್ವರದ ಅಕ್ಷರಕ್ಕೆ ಏತ್ವಕ್ಕೆ ಯಾವ ರೀತಿ ಗಂಟು ಕೊಡ್ತೀವಿ ತಲೆ ಮೇಲೆ ಅದೇ ರೀತಿ ಕೊಟ್ಟು ಈ ಕೊಂಬುನ್ ದೀರ್ಘದ ಥರ ಪಕ್ಕದಲ್ಲಿ ಸೈಡಲ್ಲಿ ಈ ರೀತಿ ಕೊಟ್ಟು ಬರೆದಾಗ ಇದು ಓತ್ವ ಆಗುತ್ತೆ. ಇದು ಕೊಂಬುಗೆ ತಲ್ಕಟ್ಟಿರತ್ತೆ, ಓತ್ವನ್ಗೆ ಗಂಟಿದ್ದು ಕೊಂಬನ್ ದೀರ್ಘದ ಥರ ಕೊಡ್ತೀವಿ, ಇದಕ್ಕೆ ಓತ್ವ ಅಂತ ಹೇಳ್ತೀವಿ. ಓ ಅನ್ನೋದಕ್ಕೆ ಏತ್ವ ಪ್ಲಸ್ ಕೊಂಬು ಸೇರ್ಕೊಳ್ಳತ್ತೆ. ಏನು ಸೇರ್ಕೊಳ್ಳತ್ತೆ? ಓತ್ವ ಪ್ಲಸ್ ಕೊಂಬು, ಕೊಂಬು ಪ್ಲಸ್ ದೀರ್ಘ, ಕೊಂಬನ್ ದೀರ್ಘ ಸೇರ್ಕೊಳ್ಳುತ್ತೆ. ನೋಡಿ ಇಲ್ಲಿ ಗಂಟು ಏತ್ವನೂ ಇದೆ, ಕೊಂಬನ್ ದೀರ್ಘನೂ ಇದೆ, ಮತ್ತು ಪಕ್ಕದಲ್ಲಿ ಒಂದು ದೀ ಕಡ್ಡಿನೂ ಇದೆ. ಇದಕ್ಕೇನಂತೀವಿ? ಈ ಚಿಹ್ನೆಗೆ, ಈ ಕೆಳಗೆ ಈ ಚಿಹ್ನೆ ಇದೆಯಲ್ಲ ಏತ್ವ ಕೊಂಬನ್ ದೀರ್ಘ, ಈ ಕೊಂಬನ್ ದೀರ್ಘ ಇದೆ, ಅದೇ ಪಕ್ಕದಲ್ಲಿ ಇನ್ನೊಂದು ಕಡ್ಡಿ ಕೊಟ್ಟಿದ್ದೀವಿ, ಅದಕ್ಕೇನಂತ ಹೇಳ್ತೀವಿ? ಈ ಚಿಹ್ನೆಗೆ ಓತ್ವನ್ ದೀರ್ಘ ಅಂತೀವಿ. ಈ ಒಂದು ಅಕ್ಷರಕ್ಕೆ ಈ ಇವೆಲ್ಲ ಇಷ್ಟು ಕೊಟ್ಟಾಗ ಓತ್ವನ್ ದೀರ್ಘ, ಬರೀ ಇಷ್ಟು ಕೊಟ್ಟರೆ ಈ ಓತ್ವ ಇಷ್ಟು. ಈ ಇದನ್ನೆಲ್ಲ ಒಂದು ಸತಿ ನೀವು ನೆನ್ಪಿಟ್ಕೊಂಡು ಈ ಚಿಹ್ನೆಗಳನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಇದೇ ಇದಕ್ಕೇನಂತೀವಿ ಅಂದರೆ ಇನ್ನೊಂದು ಅಮ್ಮಹ ಅಂತ ಅನು ಯೋಗವಾಹಗಳಿವೆ ಎರಡು. ಅದಕ್ಕೇನಂತೀವಿ ಅಂದರೆ ಇದು ಅದಕ್ಕೆ ಮೊದಲು ಅವು ಇದೆ, ಹೌದಲ್ವಾ? ಸ್ವರ ಅವು ಬೇರೆ ಇದೆ. ಈ ಅವು ಇದೆಯಲ್ಲ ಸ್ವರದಲ್ಲಿ, ಅವುಗೆ ತಲೆ ಮೇಲೆ ಈ ತಲೆ ಮೇಲೆ ಒಂದು ಕಿರೀಟದ ಥರ ಹಾಕಿ ಉದ್ದಕ್ಕೆ ಕಡ್ಡಿ ಎಳ್ದೀವಿ, ಅಷ್ಟು ಮಾತ್ರ ಚಿಹ್ನೆ. ಈ ಒಂದು ಚಿಹ್ನೆಗೆ ಏನಂತೀವಿ? ಔತ್ವ ಅಂತ ಹೇಳ್ತೀವಿ. ಈಗ ಯೋಗವಾಹಗಳಲ್ಲಿ ಅನುಸ್ವರ ಇದೆಯಲ್ಲ, ಅದು ಒಂದು ಸೊನ್ನೆ, ಅನುಸ್ವರ ಒಂದು ಸೊನ್ನೆ ಆಗತ್ತೆ, ವಿಸರ್ಗ ಎರಡು ಸೊನ್ನೆ ಆಗತ್ತೆ. ಇದು ಪೂರ್ಣ ಉಚ್ಚಾರಣೆ ಬರಬೇಕಾದ್ರೆ ನಮಗೆ ಬೇರೆ ಯಾವುದಾದ್ರೂ ಸ್ವರ ಆಗಲಿ ವ್ಯಂಜನ ಆಗಲಿ ಅದನ್ನು ಸೇರಿಸಿ ಇಲ್ಲಿ ಬರೆದಾಗ ಅದರ ಉಚ್ಚಾರಣೆನ ಅದ್ರ ಜೊತೆಗೆ ಸೇರಿಸಿ ಓದ್ತೀವಿ.
ಅನುಸ್ವರ ಅಂದಾಗ ಒಂದು ಸೊನ್ನೆ, ವಿಸರ್ಗ ಅಂದರೆ ಎರಡು ಸೊನ್ನೆ ಅಂತ ಅದರ ಚಿಹ್ನೆಗೆ ಹೇಳ್ತೀವಿ. ಇಷ್ಟು ಇವತ್ತಿಗೆ ಸಾಕು. ನಾಳೆ ಈ ಒಂದು ಚಿಹ್ನೆಗಳನ್ನು ಸೇರಿಸಿ ಅಕ್ಷರಗಳು ಓದೋದನ್ನು ಹೇಳ್ಕೊಡ್ತೀನಿ. ನೀವು ಇದನ್ನೆಲ್ಲ ಚೆನ್ನಾಗಿ ನೋಡಿಕೊಂಡು ಅದನ್ನು ಪ್ರಾಕ್ ಪ್ರಯತ್ನ ಪಡಿ ಇದನ್ನ ಚಿಹ್ನೆಗಳ ಒಂದು ಇದನ್ನು ಹೇಳೋದಕ್ಕೆ. ನಾಳೆ ಓದೋದನ್ನು ಕಲಿಯೋಣ. ಧನ್ಯವಾದಗಳು ಮಕ್ಕಳೇ, ಸ್ನೇಹಿತರೆ.